ಇಲ್ಲೇ ತಿಂದು ಇಲ್ಲೇ ಉಂಡು ಪಾಕ್ ಮೇಲೆ ಯುವತಿ ಪ್ರೀತಿ. ವಿಜಯಪುರದಲ್ಲಿ ಇದ್ಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿ, ಸೇನಾ ಕಾರ್ಯಾಚರಣೆ ಬಗ್ಗೆ ಯುವತಿ ಮಾಹಿತಿಯನ್ನ ನೀಡ್ತಾ ಇದ್ದ ವಿಚಾರ ಗೊತ್ತಾಗ್ತಾ ಇದೆ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಬಂದಿದ್ದ ಡಾಕ್ಟರ್ ತಶಾಹದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಮಾಹಿತಿ ರವಾನೆ ಮಾಡಿರುವಂಥದ್ದು ಇವಳು. ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನ ನೀಡಿರುವಂತಹ ಕೆಲಸ ದೇಶದ್ರೋಹಿ ಕೆಲಸ. ಇಲ್ಲೇ ತಿಂದು ಇಲ್ಲೇ ಉಂಡು, ಇಲ್ಲಿನ ಅನ್ನ ನೀರು, ವಿದ್ಯಾಭ್ಯಾಸ, ಶಿಕ್ಷಣ, ಕೊನೆಗೆ ನೌಕರಿ ಎಲ್ಲ ಇಲ್ಲಿದೆ ಬೇಕು ಇವ್ರಿಗೆ. ಆದರೆ ಪಾಕಿಸ್ತಾನ್ ಮೇಲೆ ಪ್ರೀತಿ. ವಿಜಯಪುರದಲ್ಲಿ ಇದ್ದುಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿಯನ್ನ ಕಳಿಸಿರೋದು ಗದ್ದಾರಿ ಅಂತಾರಲ್ಲ ಆ ರೀತಿ. ಸೇನಾ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಳು ಈ ಯುವತಿ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಅಂತ ಬಂದಿದ್ದವಳು ಡಾಕ್ಟರ್ ತಶಾಹುದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಹೇಳಿ ಮಾಹಿತಿಯನ್ನ ಕಳಿಸಿದಾಳೆ. ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನು ಕೊಟ್ಟಿರುವುದು. ಯುವತಿಯ ವಿರುದ್ಧ ಕ್ರಮಕ್ಕೆ ಶ್ರೀರಾಮ್ ಸೇನೆಯ ನೀಲಕಂಠ ಈಗ ಆಗ್ರಹಿಸಿದ್ದಾರೆ.
ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಇಲ್ಲಿ ವಿಜಯಪುರದಲ್ಲಿ ಅಲ್-ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಕಲಿತಂಥ ವಿದ್ಯಾರ್ಥಿನಿ, ಅವಳು ಈಗ ಡಾಕ್ಟರ್ ಆಗಿದ್ದಾಳೆ. ಅವಳು ಭಾರತದ ವಿರುದ್ಧ ಪಾಕಿಸ್ತಾನಿಯರು ಹಾಕಿದಂಥ ಟ್ವಿಟರ್ನಲ್ಲಿರ್ತಕ್ಕಂಥ, ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಪೋಸ್ಟ್ಗಳನ್ನು ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಟ್ಟು ಪಾಕಿಸ್ತಾನಿಯರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾಳೆ. ಭಾರತದ ಗಡಿಯಲ್ಲಿ 200 ಕಿಲೋಮೀಟರ್ ಅಂತರದಲ್ಲಿ ಸೈನ್ಯ ಅಲರ್ಟ್ ಆಗಿದೆ, ನೀವ್ಯಾರು ಹತ್ತಿರ ಬರಬೇಡಿ, ಒಳಮಾರ್ಗದಿಂದ ನುಸುಳುಕೊಂಡು ಬರಬೇಕು, ತಿರುಗಾಡಿ, ಆ ಥರದ ಮಾಹಿತಿಗಳನ್ನು, ಭಾರತದ ಮಾಹಿತಿಗಳನ್ನು ವೈರಿ ರಾಷ್ಟ್ರಕ್ಕೆ ನೀಡ್ತಾ ಇದ್ದಾಳೆ. ಇದೊಂದು ಅತ್ಯಂತ ಅಕ್ಷಮ್ಯ ಅಪರಾಧ, ದೇಶದ್ರೋಹದ ಕೃತ್ಯ. ಇದನ್ನು ಭಾರತದ ಒಳಗಡೆನೇ ಇದ್ಕೊಂಡು ಈ ರೀತಿ ಮಾಡ್ತಕ್ಕಂಥ ಈ ಕುಕೃತ್ಯವನ್ನು ಮಾಡ್ತಿರುವಂಥ ಆ ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಹೆಣ್ಮಗಳನ್ನು ಕೂಡಲೇ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ. ಡಾಕ್ಟರ್ ತಶವುದ್ದೀನ್ ಇದೊಂದು ಉದಾಹರಣೆ ಮಾತ್ರ, ಇದು ಹೊರಗಡೆ ಬಂದಿದೆ. ಇನ್ನೂ ಸಾಕಷ್ಟು ಜನ ಅದೇ ಥರದ ಮಾನಸಿಕತೆ, ಜಿಹಾದಿ ಮಾನಸಿಕತೆ ಏನಿದೆ.
ಇಲ್ಲೇ ತಿಂದು ಇಲ್ಲೇ ಉಂಡು ಪಾಕ್ ಮೇಲೆ ಯುವತಿ ಪ್ರೀತಿ. ವಿಜಯಪುರದಲ್ಲಿ ಇದ್ಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿ, ಸೇನಾ ಕಾರ್ಯಾಚರಣೆ ಬಗ್ಗೆ ಯುವತಿ ಮಾಹಿತಿಯನ್ನ ನೀಡ್ತಾ ಇದ್ದ ವಿಚಾರ ಗೊತ್ತಾಗ್ತಾ ಇದೆ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಬಂದಿದ್ದ ಡಾಕ್ಟರ್ ತಶಾಹದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಮಾಹಿತಿ ರವಾನೆ ಮಾಡಿರುವಂಥದ್ದು ಇವಳು. ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನ ನೀಡಿರುವಂತಹ ಕೆಲಸ ದೇಶದ್ರೋಹಿ ಕೆಲಸ.
ಇಲ್ಲೇ ತಿಂದು ಇಲ್ಲೇ ಉಂಡು, ಇಲ್ಲಿನ ಅನ್ನ ನೀರು, ವಿದ್ಯಾಭ್ಯಾಸ, ಶಿಕ್ಷಣ, ಕೊನೆಗೆ ನೌಕರಿ ಎಲ್ಲ ಇಲ್ಲಿದೆ ಬೇಕು ಇವ್ರಿಗೆ. ಆದರೆ ಪಾಕಿಸ್ತಾನ್ ಮೇಲೆ ಪ್ರೀತಿ. ವಿಜಯಪುರದಲ್ಲಿ ಇದ್ದುಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿಯನ್ನ ಕಳಿಸಿರೋದು, ಗದ್ದಾರಿ ಅಂತಾರಲ್ಲ ಆ ರೀತಿ. ಸೇನಾ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಳು ಈ ಯುವತಿ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಅಂತ ಬಂದಿದ್ದವಳು ಡಾಕ್ಟರ್ ತಶಾಹುದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಹೇಳಿ ಮಾಹಿತಿಯನ್ನ ಕಳಿಸಿದಾಳೆ. ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನು ಕೊಟ್ಟಿರುವುದು. ಯುವತಿಯ ವಿರುದ್ಧ ಕ್ರಮಕ್ಕೆ ಶ್ರೀರಾಮ್ ಸೇನೆಯ ನೀಲಕಂಠ ಈಗ ಆಗ್ರಹಿಸಿದ್ದಾರೆ.
ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಇಲ್ಲಿ ವಿಜಯಪುರದಲ್ಲಿ ಅಲ್-ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಕಲಿತಂಥ ವಿದ್ಯಾರ್ಥಿನಿ, ಅವಳು ಈಗ ಡಾಕ್ಟರ್ ಆಗಿದ್ದಾಳೆ. ಅವಳು ಭಾರತದ ವಿರುದ್ಧ ಪಾಕಿಸ್ತಾನಿಯರು ಹಾಕಿದಂಥ ಟ್ವಿಟರ್ನಲ್ಲಿರ್ತಕ್ಕಂಥ, ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಪೋಸ್ಟ್ಗಳನ್ನು ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಟ್ಟು ಪಾಕಿಸ್ತಾನಿಯರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾಳೆ. ಭಾರತದ ಗಡಿಯಲ್ಲಿ 200 ಕಿಲೋಮೀಟರ್ ಅಂತರದಲ್ಲಿ ಸೈನ್ಯ ಅಲರ್ಟ್ ಆಗಿದೆ, ನೀವ್ಯಾರು ಹತ್ತಿರ ಬರಬೇಡಿ, ಒಳಮಾರ್ಗದಿಂದ ನುಸುಳುಕೊಂಡು ಬರಬೇಕು, ತಿರುಗಾಡಿ, ಆ ಥರದ ಮಾಹಿತಿಗಳನ್ನು, ಭಾರತದ ಮಾಹಿತಿಗಳನ್ನು ವೈರಿ ರಾಷ್ಟ್ರಕ್ಕೆ ನೀಡ್ತಾ ಇದ್ದಾಳೆ. ಇದೊಂದು ಅತ್ಯಂತ ಅಕ್ಷಮ್ಯ ಅಪರಾಧ, ದೇಶದ್ರೋಹದ ಕೃತ್ಯ. ಇದನ್ನು ಭಾರತದ ಒಳಗಡೆನೇ ಇದ್ದುಕೊಂಡು ಈ ರೀತಿ ಮಾಡ್ತಕ್ಕಂಥ ಈ ಕುಕೃತ್ಯವನ್ನು ಮಾಡ್ತಿರುವಂಥ ಆ ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಹೆಣ್ಣುಮಗಳನ್ನು ಕೂಡಲೇ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ. ಡಾಕ್ಟರ್ ತಶವುದ್ದೀನ್ ಇದೊಂದು ಉದಾಹರಣೆ ಮಾತ್ರ, ಇದು ಹೊರಗಡೆ ಬಂದಿದೆ. ಇನ್ನೂ ಸಾಕಷ್ಟು ಜನ ಅದೇ ಥರದ ಮಾನಸಿಕತೆ, ಜಿಹಾದಿ ಮಾನಸಿಕತೆ ಏನಿದೆ.
ಇಲ್ಲೇ ತಿಂದು ಇಲ್ಲೇ ಉಂಡು ಪಾಕ್ ಮೇಲೆ ಯುವತಿ ಪ್ರೀತಿ. ವಿಜಯಪುರದಲ್ಲಿ ಇದ್ಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿ. ಸೇನಾ ಕಾರ್ಯಾಚರಣೆ ಬಗ್ಗೆ ಯುವತಿ ಮಾಹಿತಿಯನ್ನ ನೀಡ್ತಾ ಇದ್ದ ವಿಚಾರ ಗೊತ್ತಾಗ್ತಾ ಇದೆ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಬಂದಿದ್ದ ಡಾಕ್ಟರ್ ತಶಾಹದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಮಾಹಿತಿ ರವಾನೆ ಮಾಡಿರುವಂಥದ್ದು ಇವಳು. ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನ ನೀಡಿರುವಂತಹ ಕೆಲಸ ದೇಶದ್ರೋಹಿ ಕೆಲಸ. ಇಲ್ಲೇ ತಿಂದು ಇಲ್ಲೇ ಉಂಡು, ಇಲ್ಲಿನ ಅನ್ನ ನೀರು, ವಿದ್ಯಾಭ್ಯಾಸ, ಶಿಕ್ಷಣ, ಕೊನೆಗೆ ನೌಕರಿ ಎಲ್ಲ ಇಲ್ಲಿದೆ ಬೇಕು ಇವ್ರಿಗೆ. ಆದರೆ ಪಾಕಿಸ್ತಾನ್ ಮೇಲೆ ಪ್ರೀತಿ. ವಿಜಯಪುರದಲ್ಲಿ ಇದ್ದುಕೊಂಡು ಪಾಕ್ ಸ್ನೇಹಿತರಿಗೆ ಮಾಹಿತಿಯನ್ನ ಕಳಿಸಿರೋದು, ಗದ್ದಾರಿ ಅಂತಾರಲ್ಲ ಆ ರೀತಿ. ಸೇನಾ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಳು ಈ ಯುವತಿ. ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಅಂತ ಬಂದಿದ್ದವಳು ಡಾಕ್ಟರ್ ತಶಾಹುದ್ ಗಡಿಯಿಂದ 200 ಕಿಲೋಮೀಟರ್ ದೂರ ಇರಿ ಅಂತ ಹೇಳಿ ಮಾಹಿತಿಯನ್ನ ಕಳಿಸಿದಾಳೆ.
ವಾಟ್ಸಪ್ ಸ್ಟೇಟಸ್ ಹಾಕುವ ಮೂಲಕ ಸ್ನೇಹಿತರಿಗೆ ಮಾಹಿತಿಯನ್ನು ಕೊಟ್ಟಿರುವುದು. ಯುವತಿಯ ವಿರುದ್ಧ ಕ್ರಮಕ್ಕೆ ಶ್ರೀರಾಮ್ ಸೇನೆಯ ನೀಲಕಂಠ ಈಗ ಆಗ್ರಹಿಸಿದ್ದಾರೆ.
ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಇಲ್ಲಿ ವಿಜಯಪುರದಲ್ಲಿ ಅಲ್-ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಕಲಿತಂಥ ವಿದ್ಯಾರ್ಥಿನಿ, ಅವಳು ಈಗ ಡಾಕ್ಟರ್ ಆಗಿದ್ದಾಳೆ. ಅವಳು ಭಾರತದ ವಿರುದ್ಧ ಪಾಕಿಸ್ತಾನಿಯರು ಹಾಕಿದಂಥ ಟ್ವಿಟರ್ನಲ್ಲಿರ್ತಕ್ಕಂಥ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಪೋಸ್ಟ್ಗಳನ್ನು ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಟ್ಟು ಪಾಕಿಸ್ತಾನಿಯರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾಳೆ. ಭಾರತದ ಗಡಿಯಲ್ಲಿ 200 ಕಿಲೋಮೀಟರ್ ಅಂತರದಲ್ಲಿ ಸೈನ್ಯ ಅಲರ್ಟ್ ಆಗಿದೆ, ನೀವ್ಯಾರು ಹತ್ತಿರ ಬರಬೇಡಿ, ಒಳಮಾರ್ಗದಿಂದ ನುಸುಳುಕೊಂಡು ಬರಬೇಕು, ತಿರುಗಾಡಿ, ಆ ಥರದ ಮಾಹಿತಿಗಳನ್ನು, ಭಾರತದ ಮಾಹಿತಿಗಳನ್ನು ವೈರಿ ರಾಷ್ಟ್ರಕ್ಕೆ ನೀಡ್ತಾ ಇದ್ದಾಳೆ. ಇದೊಂದು ಅತ್ಯಂತ ಅಕ್ಷಮ್ಯ ಅಪರಾಧ, ದೇಶದ್ರೋಹದ ಕೃತ್ಯ. ಇದನ್ನು ಭಾರತದ ಒಳಗಡೆನೇ ಇದ್ದುಕೊಂಡು ಈ ರೀತಿ ಮಾಡ್ತಕ್ಕಂಥ ಈ ಕುಕೃತ್ಯವನ್ನು ಮಾಡ್ತಿರುವಂಥ ಆ ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಹೆಣ್ಮಗಳನ್ನು ಕೂಡಲೇ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ. ಡಾಕ್ಟರ್ ತಶವುದ್ದೀನ್ ಇದೊಂದು ಉದಾಹರಣೆ ಮಾತ್ರ, ಇದು ಹೊರಗಡೆ ಬಂದಿದೆ. ಇನ್ನೂ ಸಾಕಷ್ಟು ಜನ ಅದೇ ಥರದ ಮಾನಸಿಕತೆ, ಜಿಹಾದಿ ಮಾನಸಿಕತೆ ಏನಿದೆ.
ಕಾಶ್ಮೀರ ಈಗ ಭಾರತದ ಮಡಿಲು ಸೇರಬೇಕು. ಈಗ ಏನು ಬೈಫರ್ಕೇಶನ್ ಆಗಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಭಾರತದ್ದೇ ಆಗಬೇಕು. ಈ ಒಂದು ದಿನಕ್ಕಾಗಿ ನಾವು ಇಷ್ಟು ವರ್ಷಗಳ ಕಾಲ, ಇಷ್ಟು ದಶಕಗಳ ಕಾಲ ಕಾದಿದ್ದೇವೆ. ಒಂದು ವೇಳೆ ಒಂದಿಷ್ಟು ನರಮೇಧ ನಡೆದ್ರೂ ಕೂಡ ನಾವು ಜೀವ ಕೊಡೋದಕ್ಕೆ ಸಿದ್ಧರಿದ್ದೇವೆ. ಆದ್ರೆ ಇನ್ನು ಮುಂದೆ ಈ ಒಂದು ಗೊಂದಲಮಯ ವಾತಾವರಣ ಉಳಿಬಾರ್ದು ಅನ್ನೋದು ಇಲ್ಲಿರುವಂತಹ ನಿವಾಸಿಗಳ ಆಗ್ರಹ ಆಗಿರುವಂತದ್ದು. ಸೊ ಇವತ್ತು.